ಅಪರೂಪದ ಅಂತ ಬರ್ದಿರೋದು ಸರ್ ಕಾಮೆಂಟ್ಸ್.
ತಾಜ್ ಮಹಲ್ಗಿಂತಾನೂ ಬಹುದೊಡ್ಡದ್ದು ಅಂತ ಹೇಳ್ದ ಅಂದ್ರೆ ಅದೆಂತಹ ಅದ್ಭುತವಾದ ವಿಮರ್ಶಕರು.
ಅದೇ ಅಲ್ಲ, ನಾಗ್ತಿಹಳ್ಳಿ ಚಂದ್ರಶೇಖರ್ ಬಂದು ನೋಡ್ಬಿಟ್ಟು ಹೇಳ್ತಾರೆ, ಒಂದು ಪುಸ್ತಕ ಸಂಸ್ಕೃತಿ ಬಗ್ಗೆ ಉಪನ್ಯಾಸ ಐತೆ ಅವರು ಇಲ್ಲೇ ಮಾಡ್ತಾ ಇದ್ದು, ನಾನು ಈ ಗ್ರಂಥಾಲಯದ ಬಗ್ಗೆ ನನ್ನ ಅಭಿಪ್ರಾಯ ಹೇಳಬೇಕು ಅಂತ ಎಲ್ಲ ದೊಡ್ಡ ದೊಡ್ಡವರೆಲ್ಲ ಸೇರಿದ್ರೆಲ್ಲ, ಲೆಕ್ಚರ್ಗಳು, ಕಾಳೆಗಳು, ನಾಗವಾರು, ಜಯಪ್ರಕಾಶ್ ಗೌಡ್ರು ಎಲ್ಲ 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 ಸೇರಿ ಮಾ ಕಾರ್ಯಕ್ರಮ.
ಹ್ಮ್ ಹಾ ಹಾ ಹ್ಮ್
ಈ ಗ್ರಂಥಾಲಯಕ್ಕೆ ನನ್ನದೇ ಆದ ಅಭಿಪ್ರಾಯ ಹೇಳಬೇಕು ಅಂತ ಅವರೆಲ್ಲ ಹೇಳಿ ಹೇಳಿ ಅಂದರು. ಅವ್ರು ಹೇಳ್ತಾರೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಸರಿ ವಿಶ್ವೇಶ್ವರಯ್ಯನವರು ಇಬ್ಬರು ಸೇರಿ ಕನ್ನಂಬಾಡಿ ಕಟ್ಟೆ ಕಟ್ಟಿದ್ದಾರೆ.
ಹ್ಮ್
ಜ್ಞಾನದಲ್ಲಿ ಆ ಕನ್ನಂಬಾಡಿ ಕಟ್ಟೆಗೆ ಈಕ್ವಲ್ ಆಗಿದೆ ಇದು, ನೀವೇನಾದ್ರು ಬೈಕಳಿ, ನನಗನ್ಸದ್ದು ನೆವರ್ ಎಲ್ಲೂ ಮಾಡೋಕ್ಕಾಗಲ್ಲ.
ಹೌದು.
ನಾನು ನನ್ನ ಜೀವಮಾನದಲ್ಲಿ ಎಲ್ಲ ಕಡೆ ಸಂಪರ್ಕ ಇದೆ, ನಾನು ಕಲೆಕ್ಟ್ ಮಾಡಿರೋದು ಐದು ಸಾವಿರ ಪುಸ್ತಕ ಮಾಡೋಕ್ಕಾಗಿಲ್ಲ.
ಹ್ಮ್
ಇಲ್ಲಿ ಹದಿನೈದು ಲಕ್ಷ ಹೇಳ್ತಾರೆ, ಅದು ಎಷ್ಟಿದ್ದು ಗೊತ್ತಿಲ್ಲ ಅಂಕೇಗೌಡರಿಗೆ, ಅದು ಎಷ್ಟು ಲಕ್ಷಗಳಿದೆಯೋ, ನನಗೆ ಆಶ್ಚರ್ಯ ಆಯಿತು ಅಂತ ಹೇಳ್ಬಿಟ್ಟು ಅವ್ರು ಕನ್ನಂಬಾಡಿ ಕಟ್ಟೆಗೆ ಹೋಲಿಕೆ ಮಾಡಿದ್ದಾರೆ. ಹೆಂಗೆ ಹೇಳ್ತಾರೆ, ಆದರೆ ಇದನ್ನು ಉಳಿಸಿಕೆ ಯಾರೂ ಮುಂದಾಗ್ತಾ ಇಲ್ಲ, ಕೈ ಜೋಡಿಸ್ತಾ ಇಲ್ಲ.
ಆತ್ಮೀಯರೇ, ಪ್ರಪಂಚದ ಒಬ್ಬ ಮಹಾನ್ ನ್ಯಾಯಾಧೀಶರು ಇಲ್ಲಿ ವಿಸಿಟ್ ಕೊಟ್ಟಾಗ ಅವರು ಇದನ್ನ ಒಂದು ಬಹುದೊಡ್ಡ ಒಂದು ಸ್ಥಳ ಅಂತ ಕೂಡ ವರ್ಣನೆ ಮಾಡಿದ್ದಾರೆ. ಮತ್ತೆ ನಮ್ಮ ನಾಗ್ತಿಹಳ್ಳಿ ಚಂದ್ರಶೇಖರ್ ಕೂಡ ಒಂದ್ ಕಡೆ ಅವರ ವರ್ಣನೆಯಲ್ಲೂ ಕೂಡ ನೀವು ಕೇಳಿದ್ದೀರಾ. ನೋಡಿ, ಕನ್ನಂಬಾಡಿ ಕಟ್ಟೆಯನ್ನ ವಿಶ್ವೇಶ್ವರಯ್ಯನವರು, ನಾಲ್ವಡಿ ಕೃಷ್ಣರಾಜ ಒಡೆಯವರು ಕಟ್ಟಿ ನೂರಾರು ಜನಕ್ಕೆ ಆ ಅನ್ನವನ್ನ ಬೆಳೆಯುವ ಗದ್ದೆಯನ್ನ ಬೆಳೆಯತಕ್ಕಂಥ ನೀರ ನೀರಾವರಿಯನ್ನು ಮಾಡಿಕೊಟ್ಟಿದ್ದಾರೆ, ನೀರನ್ನು ಕುಡಿಯ ಕೊಟ್ಟಿದ್ದಾರೆ. ಆದರೆ ಜ್ಞಾನ ಸರಸ್ವತಿಯನ್ನ ಪ್ರಪಂಚದಲ್ಲಿಯೇ ಇಂತಹ ಬಹುದೊಡ್ಡ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಗ್ರಂಥ ಭಂಡಾರ ಹೊಂದಿರುವಂತಹ ಪುಸ್ತಕ ಮನೆ ಇವತ್ತು ನಮ್ಮ ಮಂಡ್ಯ ಜಿಲ್ಲೆ ಪಾಂಡವಪುರದ ಅರಳಳ್ಳಿಯ ಗ್ರಾಮದಲ್ಲಿ ಅಂಕೇಗೌಡರವರು ನಲವತ್ತೈದು ಐವತ್ತು ವರ್ಷಗಳ ಕಾಲ ಅವರು ಮತ್ತೆ ಅವರ ಧರ್ಮಪತ್ನಿಯವರು ಈ ಒಂದು ಪುಸ್ತಕ ಸಂಗ್ರಹದಲ್ಲಿ ತೊಡಗಿ ಬಹುದೊಡ್ಡ ಪುಸ್ತಕದ ಅಂಗಳವನ್ನು ತೆರೆದಿದ್ದಾರೆ. ಸರಸ್ವತಿಯ ಮನೆ ಇಲ್ಲಿದೆ, ಸರಸ್ವತಿಯ ಹುಟ್ಟೂರು ಇಲ್ಲಿದೆ. ಕನ್ನಡ ಭಾಷೆ ಅತಿ ಹೆಚ್ಚು ಮಾತನಾಡುವಂತಹದ್ದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ. ಅಂತಹ ಕನ್ನಡ ನೆಲದಲ್ಲಿ, ಅಂತಹ ಪಾಂಡವರ ನೆಲೆಸಿದಂತಹ ಊರಿನಲ್ಲಿ, ಪಕ್ಕದಲ್ಲಿ ಅರಳಳ್ಳಿಯ ಗ್ರಾಮದಲ್ಲಿ ಬಡ ರೈತನ ಮಗನಾಗಿ ಇವರು ಚಿನ್ಕುರುಳಿ ಗ್ರಾಮದಲ್ಲಿ ಹುಟ್ಟುತ್ತಾರೆ. ಹುಟ್ಟಿ ಇವರು ಕಂಡಕ್ಟರ್ ಆಗಿರ್ತಾರೆ. ನಂತರ ಈವ್ನಿಂಗ್ ಕಾಲೇಜಲ್ಲಿ ಬಿ ಎ ಪಾಸ್ ಮಾಡ್ತಾರೆ. ನಂತರ ಅವರು ಎಂ ಎ ಅನ್ನ ಕನ್ನಡ ಎಂ ಎ ಅನ್ನ ಮೈಸೂರು ಯೂನಿವರ್ಸಿಟಿ ಪಾಸ್ ಮಾಡ್ತಾರೆ. ಆ ಅದ ನಂತರ ಸಕ್ಕರೆ ಕಾರ್ಖಾನೆಯಲ್ಲಿ ಲೆಕ್ಕ ಪರಿಶೋಧಕರಾಗಿ ಕೆಲಸವನ್ನ ಮಾಡ್ತಕ್ಕಂಥ ಅಂಕೇಗೌಡರು ಇವತ್ತು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದಿದ್ದಾರೆ. ನೋಡಿ, ಅವರು ಇವತ್ತು ಕೂಡ ಒಂದು ಬನೀನು ಮತ್ತೆ ಚಡ್ಡಿಯಲ್ಲಿ ಈ ಎಲ್ಲ ಅಂಗಳದಲ್ಲಿ ಕೂಡ ತನ್ನ ಗಂಡ ಹೆಂಡತಿಯವರು ಕೂಡ ಎಲ್ಲ ಪುಸ್ತಕ ಜೋಡಿಸೋದು, ಪುಸ್ತಕವನ್ನ ಧೂಳನ್ನ ಹೊದರೋದು, ಇದನ್ನ ಒಂದು ಸರಿಯಾದ ರೀತಿಯಲ್ಲಿ ಮಾಡ್ಲಿಕ್ಕೆ ಇದಕ್ಕೆ ಬಹುಶಃ ನೂರೈವತ್ತು ಜನ ಸಾಲದು ಇದನ್ನ ನೋಡ್ಕೊಳ್ಳೋಕೆ ನೂರು ಜನರಾರು ಬೇಕಾಗ್ತಾರೆ. ಇಲ್ಲಿ ಪ್ರತಿನಿತ್ಯ ನೂರಾರು ಜನ ವಿದ್ಯಾರ್ಥಿಗಳು, ಸಂಶೋಧಕರು. ಕೆಲವು ಪುಸ್ತಕಗಳು ಯೂನಿವರ್ಸಿಟಿನಲ್ಲಿ ಸಿಗ್ತಾ ಇಲ್ಲ, ಕೆಲವು ಗ್ರಂಥಾಲಯಗಳಲ್ಲಿ ಸಿಗ್ತಾ ಇಲ್ಲ. ಸಾವಿರದ ಒಂಬೈನೂರ ಹದಿನೈದು ಹದಿನಾರು ಈಸಿ ಬುಕ್ಕುಗಳಲ್ಲಿ ಮುದ್ರಣ ಆಗಿರುವು, ಬ್ರಿಟಿಷ್ ಕಾಲದಲ್ಲಿ ಮುದ್ರಣ ಆಗಿರುವು, ಮೈಸೂರು ಮಹಾರಾಜರ ಕಾಲದಲ್ಲಿ ಮುದ್ರಣ ಆಗಿರುವು. ಆ ಎಲ್ಲ ಪುಸ್ತಕಗಳ ಸಂಗ್ರಹ ಇಲ್ಲಿ ಸಿಗ್ತಾ ಇದೆ ಆತ್ಮೀಯರೇ.
ಈಗ ಒಬ್ರು ಬಂದಿದ್ರು ಬಸವ ಕಲ್ಯಾಣ ಓದದಿಂದ ಬಸವ ಆ, ಪುಸ್ತಕಗಳು ಯಾವ್ಯಾವಿವೆ ಅಂತ. ಇಲ್ಲಿ ರಾಮಾಯಣ ಪುಸ್ತಕಗಳು ಎರಡೂವರೆ ಸಾವಿರ ವಿವಿಧ ರಾಮಾಯಣ ಪುಸ್ತಕಗಳು ಬರೆದಿರ್ತಕ್ಕಂಥ ಕೃತಿಗಳಿದ್ದಾವೆ. ಕುವೆಂಪುರವರ ಬಗ್ಗೆ ಬರೆದಿರ್ತಕ್ಕಂಥ ಐನೂರಕ್ಕೂ ಹೆಚ್ಚು ವಿಮರ್ಶಾತ್ಮಕ ಎರಡು ಸಾವಿರ ಆ, ಕ್ಕೂ ಹೆಚ್ಚು ಪುಸ್ತಕಗಳು ಇಲ್ಲಿ ನಮ್ಗೆ ಸಿಗ್ತಾ ಇದ್ದಾವೆ.
ಎರಡು ಎರಡು ಸಾವಿರ ಎರಡು ಸಾವಿರ.
ಆತ್ಮೀಯರೇ, ಇಂಥ ಅಂಕೇಗೌಡರನ್ನ ಭೇಟಿಯಾಗಿದ್ದು ನಾನೊಬ್ಬ ಶಿಕ್ಷಕನಾಗಿ ನನ್ನ ಶಿಕ್ಷಕರೊಂದಕ್ಕೆ, ನನ್ನ ವಿದ್ಯಾರ್ಥಿಗಳಿಗೆ, ನನಗೆ ಪರಿಚಿತ ಇರುವವರಿಗೆ ತಿಳಿಸ್ಕೊಡುವ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೇನೆ. ಈ ಒಂದು ಇದಲ್ಲದೆ ಒಂದು ದಿನಗಳ ಕಾಲ ಈ ಸಂಪೂರ್ಣವಾಗಿ ನಾನು ಅಂಕೇಗೌಡರಣ್ಣವರ ಸಮೀಪ ಸೇರಿ ಒಂದು ದಿನ ನಮ್ಮ ಫ್ಯಾಮಿಲಿ ಎಲ್ಲ ಸೇರಿ ಇಲ್ಲಿ ಅವರ ಜೊತೆ ಕೈ ಜೋಡಿಸ್ತಾ ಅವರ ಕಾಯಕವನ್ನ ನಾವು ಕೂಡ ಎಲ್ಲರಿಗೆ ಪರಿಚಯ ಮಾಡುವಂಥದ್ದನ್ನ ಮುಂದಿನ ಒಂದು ದೊಡ್ಡ ವಿಡಿಯೋವನ್ನ ಮಾಡ್ತೇನೆ. ಈಗ ಇದೊಂದು ಸಣ್ಣದಾದ ಪರಿಚಯ. ನಿಜವಾಗ್ಲೂ ಬನ್ನಿ, ನಿಮಗೆ ಯಾವ ಪುಸ್ತಕಗಳಿಲ್ಲ, ಯಾವ ಸಂಶೋಧಕರಿದ್ದೀರಾ, ಒಮ್ಮೆ ಬಂದು ಇಲ್ಲಿ ಪಾದಾರ್ಪಣೆ ಮಾಡಿ ನೋಡಿ ಬನ್ನಿ. ಅಂಕೇಗೌಡರ ಪುಸ್ತಕದ ಮನೆ ವಿಶಾಲವಾಗಿದೆ, ಎಲ್ಲರನ್ನ ಕೈಬೀಸಿ ಕರೀತಾ ಇದೆ. ಆತ್ಮೀಯರೇ, ಈ ಅಂಕೇಗೌಡರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು. ಇವರು ಇವತ್ತಿಗೆ ನಮ್ಗೆ ನನ್ನ ನನ್ನ ಭೇಟಿಯಾಗಿ ಸಿಕ್ಕಿದ್ದೆ ಒಂದು ಆ, ನಿಜವಾಗ್ಲೂ ಬಹಳ ಸಂತೋಷ ಆಗ್ತಾ ಇದೆ. ನಾನು, ನನ್ನ ಮಗ ಮತ್ತೆ ನನ್ನ ಹೆಂಡತಿ ಇದ್ ನೋಡ್ಬೇಕು ಅಂತಾನೆ ಬಂದು ನಂಗೆ ಬಹಳ ಖುಷಿ ಆಯ್ತು. ನಮ್ಗೆ ನಮ್ಮ ಹರಿಚಿನ್ ತಿಲಕ್ ಅವ್ರು ಹೇಳ್ತಾ ಇದ್ರು, ಹಾಗೆ ನಮ್ ಕತಗಡ ವಾಸು ಸರ್ ಹೇಳ್ತಾ ಇದ್ರು, ಪ್ರಕಾಶ್ ಅಂತ ಸಂಶೋಧಕರು ಶ್ರೀರಂಗಪಟ್ಟಣ ಲೆಕ್ಚರ್ ಹೇಳ್ತಾ ಇದ್ರು. ನಾನ್ ನೋಡ್ಲೇಬೇಕು, ಸಮಯ ಸಿಕ್ಕಿರ್ಲಿಲ್ಲ. ಇವರನ್ನ ಭೇಟಿಯಾಗಿದ್ದೇವೆ. ಆ ದೇವರು ಅವ್ರಿಗೆ ಹೆಚ್ಚು ಆಯಸ್ಸು ಮತ್ತೆ ಆರೋಗ್ಯ ಎಲ್ಲಕ್ಕಿಂತ ಐಶ್ವರ್ಯನೂ ಒಂದಷ್ಟು ಕೊಡ್ಲಿ. ಯಾಕೆ ಅಂದ್ರೆ ಮೈಸೂರಿನ ಎರಡು ಕೋಟಿ ಸೈಟ್ ಅನ್ನ ಮಾರಿ ಬಂದು ಈ ಪುಸ್ತಕಕ್ಕೆ ಬಂಡವಾಳ ಹಾಕಿದ್ದಾರೆ. ಅವರ ವೃತ್ತಿಯಲ್ಲಿ ನಿವೃತ್ತಿಯಾದ ಹಣವನ್ನು ತಂದು ಈ ಪುಸ್ತಕಕ್ಕೆ ಬಂಡವಾಳ ಹಾಕಿದ್ದಾರೆ. ಸರಸ್ವತಿಯ ಅಂಗಳಕ್ಕೆ ಇಲ್ಲಿ ಇದೊಂದು ಬಹುದೊಡ್ಡ ಅಂಗಳವಾಗಿದೆ. ನಿಜವಾಗ್ಲೂ ನಮಸ್ಕಾರ ಆತ್ಮೀಯರೇ, ಇವರನ್ನ ನಾವು ಭೇಟಿಯಾಗಿದ್ದು ಇದು ಸಣ್ಣದಾದ ಒಂದು ಪರಿಚಯ ಅಷ್ಟೇ. ಧನ್ಯವಾದಗಳು.